Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಲ್ಕಿ ಅಕ್ಕಮಹಾದೇವಿ ಮಹಿಳಾ ಕಾಲೇಜು ರಾಜ್ಯ ಮಟ್ಟಕ್ಕೆ ಆಯ್ಕೆ. ಬೀದರ್ ಜಿಲ್ಲೆಯ ಎನ್ಎಫ್ ಕಾಲೇಜಿನ ಕ್ರೀಡಾ ಮೈದಾನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪದವಿಪೂರ್ವ ಕ್ರೀಡಾಕೂಟದಲ್ಲಿ ಭಾಲ್ಕಿ ಅಕ್ಕಮಹಾದೇವಿ ಬಾಲಕಿಯರ ಪದವಿಪೂರ್ವ ಕಾಲೇಜಿನ ಬಾಲಕಿಯರು ವಿವಿಧ ಆಟದ ಸ್ಪರ್ಧೆಯ ಖೋಖೋ ನಾಯಕಿ ಸುಜಾತ ಬಸವರಾಜ್, ಥ್ರೋಬಾಲ್ ನಾಯಕಿ ಅನಿತಾ ಪ್ರಭು, ಟೆನಿಕೋಯಿಟಾ ನಾಯಕಿ ಸ್ವಾತಿ ವೀರಶೆಟ್ಟಿ ಹಾಗೂ ವಾಲಿಬಾಲ್ ತಂಡದ ನಾಯಕಿ ಸ್ವಾತಿ ಗಣಪತಿ ಪ್ರಥಮ ಸ್ಥಾನ ಪಡೆದು ನಮ್ಮ ಕಾಲೇಜಿನ ಹೆಸರು ಮೇಲ್ನೋಟಕ್ಕೆ ತಂದುಕೊಟ್ಟಿದ್ದಾರೆ. ಅದೇ ರೀತಿ ಯೋಗದಲ್ಲಿ ನಂದಿನಿ ರಮೇಶ್, ರಾಧಿಕಾ ಸೂರ್ಯಕಾಂತ್ ಅವರು ಜಿಲ್ಲಾ ಮಟ್ಟದಲ್ಲಿ ಗುಂಪು ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಇತರ ಅಥ್ಲೆಟಿಕ್ಸ್ನಲ್ಲಿ ವೈಯಕ್ತಿಕ ಸಾಧನೆ ಮಾಡುವ ಮೂಲಕ ಎಲ್ಲರಿಗೂ ಖುಷಿ ಹಾಗೂ ಹೆಮ್ಮೆ ತಂದಿದ್ದಾರೆ. ಅಕ್ಕ ಮಹಾದೇವಿ ಕಾಲೇಜಿನ ಆಡಳಿತಾಧಿಕಾರಿಯಾದ ಅಂಕುಶ ಡೋಲ್, ಪ್ರಾಂಶುಪಾಲರಾದ ದೊಂಡಿಬಾ ಭುಜಂಗೆ ಹಾಗೂ ದೈಹಿಕ ಶಿಕ್ಷಣ ಉಪನ್ಯಾಸಕ ಶೇಖ್ ಸಾಬೇರ ಮಿಯಾ ಪಟೇಲ್ ಅವರ ನೇತೃತ್ವದಲ್ಲಿ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಆಟಗಾರರನ್ನು ಗೌರವಿಸಲಾಯಿತು. ಅಥ್ಲೆಟಿಕ್ಸ್ ಎಸೆತದಲ್ಲಿ ನೈನಾ ನರ್ಸಿಂಗ್ ದ್ವಿತೀಯ ಸ್ಥಾನ ಗಳಿಸಿದರು. ಸ್ವಾತಿ ವೀರಶೆಟ್ಟಿ ಎತ್ತರ ಜಿಗಿತದಲ್ಲಿ ದ್ವಿತೀಯ ಸ್ಥಾನ ಪಡೆದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥಾನದ ಆಡಳಿತಾಧಿಕಾರಿ ಅಂಕುಶ ಡೋಲೆ ಮಾತನಾಡಿ, ನಮ್ಮ ಶಾಂತಿವರ್ಧಕ ಶಿಕ್ಷಣ ಸಂಸ್ಥಾನದ ಭಾಲ್ಕಿ ಅಕ್ಕ ಮಹಾದೇವಿ ಪದವಿ ಪೂರ್ವ ಕಾಲೇಜಿನ ಬಾಲಕಿಯರು ಗ್ರಾಮೀಣ ರೈತ ಕುಟುಂಬಗಳಾಗಿದ್ದು, ಕ್ರೀಡೆ ಹಾಗೂ ಪಾಠದಲ್ಲಿ ಸಾಧನೆ ಮಾಡಲು ಸಚಿವರ ಮಾರ್ಗದರ್ಶನ ಪ್ರೋತ್ಸಾಹವೇ ಕಾರಣ ಎಂದರು. ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಹಾಗೂ ಬೀದರ್ ಕ್ಷೇತ್ರದ ಸಂಸದರಾದ ಯುವಕರ ಕಣ್ಮಣಿ, ಶಿಕ್ಷಣದ ಪ್ರೇಮಿಗಳು, ಬಡವರ ಹಿತೈಷಿಗಳು ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರು ಬಹುತೇಕ ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ಸಂತಸ ತಂದಿದೆ ಎಂದರು. ವಿದ್ಯಾರ್ಥಿನಿಯರ ಕ್ರೀಡಾ ಸಾಧನೆಗೆ ಸಂತಸ ವ್ಯಕ್ತಪಡಿಸಿದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ, ಕಾರ್ಯದರ್ಶಿಯಾದ ಸಂಸದರಾದ ಸಾಗರ್ ಖಂಡ್ರೆ ಅವರು, ಆಡಳಿತಾಧಿಕಾರಿ ಅಂಕುಶ ಡೋಲೆ, ಪ್ರಾಚಾರ್ಯ ದೋಂಡಿಬಾ ಭುಜಂಗೆ, ದೈಹಿಕ ನಿರ್ದೇಶಕ ಶೇಖ್ ಸಾಬರ ಮಿಯಾ ಪಟೇಲ್, ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಓಂಕಾರಿ ಸೂರ್ಯವಂಶಿ ಅಭಿನಂದಿಸಿದ್ದಾರೆ. ಕಾಲೇಜಿನ ಸಿಬ್ಬಂದಿ ಸಂಜೀವ್ ಪಿ ಸೂರ್ಯವಂಶಿ, ಭೀಮರಾವ್ ಬಿಗಿರಿ, ವಿಜಯಕುಮಾರ್ ವಾರತ್, ದೀಪಕ್ ಸಾವ್ರೆ, ಕ್ಷಣಗೌಡ ಜಿ ಪಾಟೀಲ್, ಸುಮಿತ್ರಾ ಬಿ ಬಿರಾದಾರ್, ಕಾಂತರಾವ್ ಸಾವ್ರೆ, ಪ್ರವೀಣ್ ಬುಕ್ಕ, ದೇವೇಂದ್ರ ಸ್ವಾಮಿ, ಸುನೀಲ್ ಕುಮಾರ್, ರಾಜಶೇಖರಯ್ಯ ಎಸ್ ಸ್ವಾಮಿ, ಅಶ್ವಿನಿ ಸಿ ಸೀತಾ, ಸಂತೋಷ್ ಕುಮಾರ್, ರಾಜಭವನ ಧನ್ರಾಜ್ ಎಸ್ ಮೆಂಗ, ಉಮಾಕಾಂತ್ ಗುಬ್ಬೆ, ನಿತೀಶ್ ನಾಗಶೆಟ್ಟಿ ಮುಕ್ತಾ ಸೇರಿದಂತೆ ಹಲವರು ವಿದ್ಯಾರ್ಥಿಗಳ ಸಾಧನೆಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ದಮ್ ಬರತನ ಓಡ್ಬೇಕು ನಾವು.
ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಈಗಾಗಲೇ ರಂಗಮಂದಿರ್ ಬೀದರ್ದಲ್ಲಿ TT ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪ್ರಾರಂಭ ಆಗಿದೆ. ಇಲ್ಲಿ ಯಾರಾದ್ರೂ ಕ್ಯಾಂಡಿಡೇಟ್ಗಳು ಬಂದ್ರೆ ನೆಹರು ಸ್ಟೇಡಿಯಂಗೆ ಹೋಗ್ಬೇಕು.
ಟಿಟಿ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪ್ರಾರಂಭವಾಗಿದೆ ನೆಹರು ಕ್ರೀಡಾಂಗಣದಲ್ಲಿ. ಭಾಲ್ಕಿ ವಿದ್ಯಾರ್ಥಿನಿಯರು ಖೋ ಖೋ ಆಟ ಆಡ್ತಾ ಇದ್ದಾರೆ. ಓಂಕಾರ ತಾಕ್ಮಾಡೆ ಸಾಹೇಬ್ರೆ, ನಿಮ್ ಜೊತೆಗೆ ಕಬಡ್ಡಿ ಟೀಮ್ ಬಂದಿದೆಯಾ ಬಾಯ್ಸ್?
ಏನ ಏನ? ಇದು ಕೇಟ.
ಗಾಡಿ ನಮ್ನಮ್ದು ಇರ್ತಿತ್ತಂದ್ರ.
ಬಂತ್ ಬಾಲು. ಸರ್ವಿಸ್ ಮಾಡಲು ಬರುತ್ತಿದ್ದಾರೆ ಸೋನಿಯವರು. ಸರ್ವಿಸ್ ಮಾಡಾಗಿದೆ, ಆದರೆ ಸ್ವಾತಿಯವರು ಸರ್ವಿಸ್ ಕಳೆದಾಗಿದೆ. ಸರ್ವಿಸ್ ಮಾಡಲು ಬರುತ್ತಿದ್ದಾರೆ ಲಕ್ಷ್ಮಿ ಅವರು. ನೋಡೋಣ ಏನಾಗುತ್ತದೆ. ಸರ್ವಿಸ್ ಮಾಡಾಗಿದೆ. ಸರ್ವಿಸ್ ಹೋಗಲಾಡಿಸಿದ್ದಾರೆ ಅಪೋಸಿಟ್ ಟೀಮ್ ಅವರು. ಮತ್ತೆ ಪುನರ್ ಸರ್ವಿಸ್ ಮಾಡಲು ಬರುತ್ತಿದ್ದಾರೆ ಲಕ್ಷ್ಮಿ ಅವರು.
ಸರ್ವಿಸ್ ಮಾಡುತ್ತಿದ್ದಾರೆ ಅಪೋಸಿಟ್ ಟೀಮ್ನವರು, ಆದರೆ ಅದು ಔಟ್ ಬಾಲ್ ಆಗಿದೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.